ಬಾದಾಮಿ ತಾಲೂಕಿನ ಕೆರೂರು ಪಟ್ಟಣದಲ್ಲಿ ಪಿಎಸ್ಐ ದರ್ಪ ವಾಹನಗಳ ಗ್ಲಾಸ್ ಪುಡಿ ಪುಡಿ, ಪೊಲೀಸರ ವಿರುದ್ಧ ಪ್ರತಿಭಟನೆ.
ಕೆರೂರು ಬಂದಂತ ಗಾಡಿಗಳನ್ನ ಪೊಲೀಸರು ನೋಡ್ರಿ ಇಲ್ಲಿ ದೌರ್ಜನ್ಯ ಮಾಡಿ ಅಷ್ಟು ಗಾಡಿ ಹೊಡೆದಾರ.
ಹೌದು, ಕೆರೂರು ಪಟ್ಟಣದಲ್ಲಿ ಸಂತೆ ವಾಹನಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ.
ಭಾಳ ಸಾಲಿನ ಅಷ್ಟು ಗಾಡಿ ಹೊಡೆದಾರ ನೋಡ್ರಿ ಇಲ್ಲೆಲ್ಲ.
ಬಸ್ ನಿಲ್ದಾಣದ ಕಂಪೌಂಡ್ಗೆ ಅನಧಿಕೃತ ಅಂಗಡಿಗಳ ದರ್ಬಾರ್ ಕೂಡ ಎಗ್ಗಿಲ್ಲದೆ ಸಾಗಿದೆ. ಕಾರಣ ರಸ್ತೆಗಳಲ್ಲಿಯೇ ವಾಹನಗಳು ನಿಂತಿದ್ದು ಟ್ರಾಫಿಕ್ ಜಾಮ್ ಆದ ಕಾರಣ ಏಕಾಏಕಿ ಕೆರೂರು ಪೊಲೀಸ್ ಠಾಣೆ ಪಿಎಸ್ಐ ಆಟೋ ರಿಕ್ಷಾ ಹಾಗೂ ಗೂಡ್ಸ್ ವಾಹನಗಳ ಗಾಜುಗಳನ್ನ ಪುಡಿ ಪುಡಿ ಮಾಡಿ ಪೊಲೀಸ್ ದರ್ಪ ತೋರಿದ್ದಾರೆ.
ಏ ಒಟ್ಟ ಭಾಳ ಗಾಡಿ ಹೊಡೆದಾರ ಅಷ್ಟು.
ಕೆರೂರು ಪೊಲೀಸ್ ಠಾಣೆ ಪಿಎಸ್ಐ ಆಟೋ ರಿಕ್ಷಾ ಹಾಗೂ ಗೂಡ್ಸ್ ವಾಹನಗಳ ಗಾಜುಗಳನ್ನು ಪುಡಿ ಪುಡಿ ಮಾಡಿ ಪೊಲೀಸ್ ದರ್ಪ ತೋರಿದ್ದಾರೆ. ಪಿಎಸ್ಐ ವರ್ತನೆಯನ್ನ ಖಂಡಿಸಿ ಕೆರೂರಿನಲ್ಲಿ ವಾಹನ ಚಾಲಕರು ಕೆರೂರು ಹುಬ್ಬಳ್ಳಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಿದರು. ವಾಹನ ಚಾಲಕರು ಪೊಲೀಸರ ವರ್ತನೆಯಿಂದ ವಾಹನ ದುರಸ್ತಿ ಮಾಡಿಸಲು ಮತ್ತಷ್ಟು ಸಂಕಷ್ಟಕ್ಕೀಡಾಗಿದ್ದಾರೆ.
ಏ ಇದು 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 ಹೊಡೆದೇನ
ಕೆರೂರು ಪಿಎಸ್ಐ ವರ್ತನೆಯನ್ನ ವಾಹನ ಚಾಲಕರು ತೀವ್ರವಾಗಿ ಖಂಡಿಸಿ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ ಎನ್ನಲಾಗಿದೆ.
ಎಲ್ಲ? ಏ ಅಲ್ಲಿ ಸ್ಟೇಷನ್ ಬಿಟ್ಟ ಹೊಂಟ್ರ ನೋಡಿ, ತೊಗೊಂಡ್ರಿ ಆ ಗಾಡಿ ಇಲ್ಲ.
ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.
ಇಲ್ಲಿ ನೋಡ್ರಿ, ಇಲ್ಲಿ ಪೊಲೀಸರು ನೋಡ್ರಿ, ನಮ್ಮನೆ ದೂರ ಪೊಲೀಸರು ನೋಡ್ರಿ ಇವ್ರೆಲ್ಲ. ಏನು ಟ್ರಾಫಿಕ್ ಕುಲಾ ಮಾಡಾರ ಎಲ್ಲ. ಈ ನಮ್ಮನೆ ಬೋರ್ಡರ್ ಗಾಡಿ ಹೊಡೆದಾರ ನೋಡ್ರಿ ಇವರೆಲ್ಲ.
ಅಲ್ರಿ, ಬಡ್ರ ಗಾಡಿ ಎಲ್ಲ ಅವ ಏನ್ ಏನ್ ತಿಂತಾನ ನೀವು?
ಹಾ, ಗಾಡಿ ಸೈಡ್ ಗಾಡಿ ಸೈಡಿಗೆ ಇದ್ದಿದ್ದ ಗಾಡಿ ನೋಡ್ರಿ ಇವೆಲ್ಲ.
ದಂಡ ಹಾಕನ. ಈ ನಮೂನಿ ಮಾಡಿದ್ರ ಬಡ್ರ ಗಾಡಿ ಏನ್ ಮಾಡ್ತಾನವ?
ಇವೆಲ್ಲ ಸೈಡಿಗೆ ಇದ್ದಿದ್ದ ಗಾಡಿ ನೋಡ್ರಿ ಇವೆಲ್ಲ. ಇಲ್ಲಿ ನೋಡ್ರಿ, ಎಲ್ಲ ಗಾಡಿ ಅಷ್ಟು ಹೊಡೆದಾರ ನೋಡ್ರಿ ಇಲ್ಲಿ.
ಅಲ್ಲೋ, ಎರಡ್ ಮೂರ್ ನೂರ್ ರೂಪಾಯಿ ದುಡಿಯಾಕ ಬಂದಿರ್ತಾವ.
ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ.
ಪೊಲೀಸ್ ಸ್ಟೇಷನ್ ಕೊಡ್ರಿ, ಪೊಲೀಸ್ ಸ್ಟೇಷನ್.
ಅದ್ರಿಗೈತಿ ಮಕ್ಳು ಪೊಲೀಸ್ಗೆ ಮಾಡ್ಬೇಡ್ರಿ ಸುಡಿ ಮಕ್ಳೇ. ನಮ್ಮ ಹೆಂಡ್ರ ತುಲ್ ಬೋರ್ಸಾಕತ್ ಬರ್ರಿ ನಿಮ್ದು ತುಲ್.
ಪೊಲೀಸ್ ಸ್ಟೇಷನ್ ಕೊಡ್ರಿ ಅಣ್ಣ.
ನಿಮ್ಮ ಅವ್ವ ತುಲ್ಲಿಗಿಂತ ತುಚ್ಚಿರ್ ಹಾಕಕತ್ತೆ ಅದ್ರಿಗೆ.
ಅಲ್ಲಿ ನಡ್ರಿ, ಸ್ಟೇಷನ್ ನಡ್ರಿ ಅವ್ರ ಅವ್ರ.
ಅವ್ರು ಬರ್ಬೇಕಾ? ಬರ್ಲಿ. ಅವ್ರು ಹಿರಿಯರು ಮಾತಾಡಕತ್ತಾರ. ಈಗ ಹಿರಿಯರಿಗೆ ಒಬ್ರಿಗೆ ಜವಾಬ್ದಾರಿ ಕೊಟ್ಟಿವ, ಅವ್ರು ಮಾತಾಡ್ತಂದ್ರೆ ಸುಮ್ಮನೆ ಒಂದ್ ಸ್ವಲ್ಪ ಅರ್ಥ ಆಗತ್ತು. ಒಬ್ರು ದುಡ್ಕೊಂಡ್ ತಿನ್ನೋರ್ದಂದ್ರ ಅರ್ಥ ಆಗ್ಬೇಕಿಲ್ಲ ಅವ್ರಿಗೆ. ಹಾ, ಒಂದ್ ಐದ್ ನಿಮಿಷ ತಡ್ರಿ, ಐದ್ ಹತ್ತು ನಿಮಿಷ ತಡ್ರಿ. ಬಾಯ್ ಮಾಡಿದ್ರೆ ಏನೂ ಬರಂಗಿಲ್ಲ. ಒಂದ್ ಐದ್ ಹತ್ತು ನಿಮಿಷ ತಡ್ರಿ. ನಾವು ಇದಕ್ ಬರ್ತದೀವ, ನಿಂದಿರ್ತೀವ, ನಿಂದಿರ್ತೀವಿ, ಸುಮ್ಮನೆ.
ಈ ನಮೂನೆ ಹೊಡೆದಾರ ನೋಡ್ರಿ ಇಲ್ಲಿ ಕೆರೂರೊಳಗ ಪೊಲೀಸರ ದೌರ್ಜನ್ಯ.